ಅದು ಫುಲ್ ಬರುತ್ತೆ ಸರ್. ಇದು ಒಂದು, ಎರಡು, ಮೂರು ನಮಗೆ ಜಾಸ್ತಿ ಆಗಲ್ವಾ? ಮಕ್ಕಳ ಪೀಳೆಗೆ ಕಷ್ಟ ಆಗ್ತದೆ. ಬಟ್ ಇದೊಂದು ಮಾತ್ರ ಸರ್ ಫೈನಲ್ ಹೇಳಿ. ಮತ್ತು ನಮಗೆ ಅಲ್ಲಿಗೆ ಸ್ಪೋರ್ಟ್ಸ್ ಹೋಗ್ತಿದೆ, ಅದು ವಾಸ್ತು ಪ್ರಕಾರ ಇದು ಅಂತ ಹೇಳ್ಬಿಟ್ಟು ಅದು 4 ಫ್ಲೋರ್ ಬರುತ್ತೆ ಸರ್. ಅದು ಡೆಮಾಲಿಷ್ ಮಾಡ್ಬಿಟ್ಟು
ನಾನು ಬೆಳಗಿಂದ ಯೋಚನೆ ಮಾಡ್ತೀನಿ, ಎಲ್ಲಪ್ಪ ದೊಡ್ಡ ಫ್ಲೋರ್ ಕಟ್ಟೋದು, ದೊಡ್ಡ ಫ್ಲೋರ್ ಕಟ್ಟೋದು, ಬೇರೆ ಎಲ್ಲ ಜಾಗನೂ ಇಲ್ವಲ್ಲ?
ಇಲ್ಲ ಸರ್, ಇಲ್ಲಿ ಜಾಗ ಇಲ್ಲ.
ಜಾಸ್ತಿ ನಿಮಗೆ ಮಾಡ್ತೀರಿ. ಅಮೌಂಟು ಬಿಲ್ಡಿಂಗು ಏನಪ್ಪ ನೀವು
ವಿಷ್ಣುವೇ ಭವಂ, ಮಧುಸೂದನಾಯ ಭವಂ, ತ್ರಿವಿಕ್ರಮಾಯ ಭವಂ, ವಾಮನಾಯ ಭವಂ, ಶ್ರೀಧರಾಯ ಭವಂ, ಋಷಿಕೇಶಾಯ ಭವಂ, ಪದ್ಮನಾಭಾಯ ಭವಂ, ದಾಮೋದರಾಯ ಭವಂ, ಸಂಕರ್ಷಣಾಯ ಭವಂ, ವಾಸುದೇವಾಯ ಭವಂ, ಪ್ರದ್ಯುಮ್ನಾಯ ಭವಂ, ಅನಿರುದ್ಧಾಯ ಭವಂ, ಪುರುಷೋತ್ತಮಾಯ ಭವಂ, ಅಧೋಕ್ಷಜಾಯ ಭವಂ, ನಾರಸಿಂಹಾಯ ಭವಂ, ಅಚ್ಯುತಾಯ ಭವಂ, ಜನಾರ್ದನಾಯ ಭವಂ, ಉಪೇಂದ್ರಾಯ ಭವಂ, ಹರಯೇ ಭವಂ, ಶ್ರೀಕೃಷ್ಣಾಯ ನಮಃ. ಓಂ ಪ್ರಣವಸ್ಯ ಬ್ರಹ್ಮರ್ಷಿಃ ಪರಮಾತ್ಮಾ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ
ಸರ್ವರಿಗೂ ಆರ್ಥಿಕ ಸುಸ್ವಾಗತ. ನಮೋ ಬ್ರಿಗೇಡ್ Mulbagal ಕೋಲಾರ ಜಿಲ್ಲೆ. ನಮೋ ಭಾರತ.
ಶೋಭಕೃತನಾಮ ಸಂವತ್ಸರೇ ಉತ್ತರವಾಸರಸ್ವಾಸಸ್ಥಾಯಾಂ ಸಮಕ್ಷತ್ರಾಶುಭಯಾದೃಷ್ಟಿಕೃಣ ಏವಂ ಗುಣವಿಶೇಷೇಣ ವಿಶಿಷ್ಟಾಯಾಂ ಶುಭ ನಾನಾ ಗೋತ್ರೋದ್ಭವಸ್ಯ ಕ್ಷೇಮಾಸ್ಥೈರ್ಯಾಧೈರ್ಯ ವಿದ್ಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ.
ಓಂ ಕೂರ್ಮಾಯ ನಮಃ, ವರಾಹಾಯ ನಮಃ, ಅನಂತಾಯ ನಮಃ, ಅಷ್ಟದಿಗ್ಗಜಭ್ಯೇ ನಮಃ, ತನ್ನಕ್ಷೀರಾನಮಾಯ ನಮಃ, ಕ್ಷೀರಾನಮಧ್ಯ ಶ್ವೇತದೀಪಾಯ ನಮಃ, ಶ್ವೇತದೀಪಸಾತ್ ಕಲ್ಪವೃಕ್ಷಾಯ ನಮಃ, ಕಲ್ಪವೃಕ್ಷಸಾತ್ ಗುಣಮಂಡಪಾಯ ನಮಃ ಇತಿ ಪೀಠಪೂಜಾಂ ಸಮರ್ಪಯಾಮಿ. ದ್ವಾರಪಾಲಪೂಜಾಂ ಕರಿಷ್ಯೆ. ಪೂರ್ವದ್ವಾರೆ ದ್ವಾರಶ್ಯಾಯ ನಮಃ, ಜಯಾಯ ನಮಃ, ವಿಜಯಾಯ ನಮಃ, ದಕ್ಷಿಣದ್ವಾರೆ ದ್ವಾರಶ್ಯಾಯ ನಮಃ, ನಂದಾಯ ನಮಃ, ನಂದಾಯ ನಮಃ, ಪಶ್ಚಿಮದ್ವಾರೆ ದ್ವಾರಶ್ಯಾಯ ನಮಃ, ಬಲಾಯ ನಮಃ, ಪ್ರಬಲಾಯ ನಮಃ, ಉತ್ತರದ್ವಾರೆ ದ್ವಾರಶ್ಯಾಯ ನಮಃ, ಕುಮುದಾಯ ನಮಃ, ಕುಮುದಾಕ್ಷಯ ಶ್ರೀ ದ್ವಾರಪಾಲಪೂಜಾಂ ಸಮರ್ಪಯಾಮಿ. ತಥೋ ದ್ವಿಪದಾಸಿದ್ಧರ್ಥಂ ಶ್ರೀ ಮಹಾಗಣಪತಿ ಪೂಜಾಂತಿ ಕರಿಷ್ಯೆ. ತಥೋ ದ್ವಿಪದಾಸಿದ್ಧರ್ಥಂ ಶ್ರೀ ಮಹಾಗಣಪತಿ ಪ್ರಾರ್ಥನಾಂ ಸಮರ್ಪಯಾಮಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾಂ ಶ್ರೀಸಾದಂ. ಓಂ ಭೂಃ ಮಹಾಗಣಪತಿಮಾವಾಹಯಾಮಿ. ಓಂ ಭುವಃ ಮಹಾಗಣಪತಿಮಾವಾಹಯಾಮಿ. ಓಂ ಸುವಃ ಮಹಾಗಣಪತಿಮಾವಾಹಯಾಮಿ. ಮಹಾಗಣಪತೇ ನಮಃ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಮಹಾಗಣಪತೇ ನಮಃ ಆವಾಹಯಾಮಿ, ರತ್ನಸಿಂಹಾಸनं ಸಮರ್ಪಯಾಮಿ. ಮಹಾಗಣಪತೇ ನಮಃ ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮಹಾಗಣಪತೇ ನಮಃ ಹಸ್ತಾರವಿಂದಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮಹಾಗಣಪತೇ ನಮಃ ಔಪಚಾರಸ್ನಾनं ಸಮರ್ಪಯಾಮಿ. ಮಹಾಗಣಪತೇ ನಮಃ ಯಥಾಶಕ್ತಿಂ ಅಕ್ಷತಾನ್ ಸಮರ್ಪಯಾಮಿ. ಮಹಾಗಣಪತೇ ನಮಃ ಅಥ ನಾಮ ಪೂಜಾಂಚ ಕರಿಷ್ಯೆ. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಧೂಮ್ರಕೇತುವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ಫಾಲಚಂದ್ರಾಯ ನಮಃ, ಓಂ ಕುಮಾರಗುರುವೇ ನಮಃ, ಓಂ ಶುಭಾಯ ನಮಃ, ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ, ಶ್ರೀ ಮಹಾಗಣಾಧಿಪತೇ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ದಶಾಂಗಮಿತಿ ಧೂಪಂ ದಶಾಂಗಯಾಮಿ. కింద కింద పెట్టండి, కింద. ಹಾಗೆ ಹಾಕ್ಬಿಡ್ತೀನಿ. ಕಪಿಲಾಸಮುಕ್ತಂ ಧೂಪಂ ಪ್ರತಿಪದಾಂ ಧೂಪಮಾಗ್ರಾಪಯಾಮಿ. ಪ್ರತ್ಯಕ್ಷದೀಪಂ ದರ್ಶಯಾಮಿ. ಧೂಪದೀಪಾಂತರ ಮಧ್ಯೆ ಆಚಮనం ಸಮರ್ಪಯಾಮಿ. ಆಚಮನಾರ್ಥಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ದಶಾಂಗಂ ಕುಲಭೇದಂ ಸುಗಂಧಸ್ಯ ಸ್ಮರೋಹರಂ ಕಪಿಲಾಸಮುಕ್ತಂ ಧೂಪಂ ಪ್ರತಿಪದಾಂ ಧೂಪಮಾಗ್ರಾಪಯಾಮಿ. ಪ್ರತ್ಯಕ್ಷದೀಪಂ ದರ್ಶಯಾಮಿ. ಧೂಪದೀಪಾಂತರ ಮಧ್ಯೆ ಆಚಮనం ಸಮರ್ಪಯಾಮಿ. ಆಚಮನಾಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ವಿಶ್ವಾಮಿತ್ರಾರ್ಷಿಃ ಸವಿತಾ ದೇವತಾ ದೈವಿ ಗಾಯತ್ರಿ ಛಂದಃ ಪ್ರಾಣಾಯಾಮಿ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ಪ್ರತ್ಯೇನ ಪ್ರತಿಜಾಮಿ ಅಮೃತಮಸ್ತಮೃತೋಭಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಓಂ ವ್ಯಾನಾಯ ಸ್ವಾಹ. ಉದಾನಾಯ ಸ್ವಾಹ. ಸಮಾನಾಯ ಸ್ವಾಹ. ಬ್ರಹ್ಮಣೇ ಸ್ವಾಹ. ನಾರಿಕೇಳಫಲನಿವೇದಯಾಮಿ. ಪೂಗಭಸ್ಮಯುಕ್ತಂ ನಾಗವಲ್ಲದಲಯುಕ್ತಂ ಕರ್ಪೂರಚೂರ್ಣಸಂಯುಕ್ತಂ ಸುವರ್ಣಪುಷ್ಪಫಲ ತಾಂಬೂಲಂ ಸಮರ್ಪಯಾಮಿ. ಅರ್ಚಿತ ಪ್ರಾರ್ಥರಣ್ಯಪಾತ್ರಂ.
ಪೂರ್ಣಂತದಾತು ಮಧುರ್ಯಸ್ಸಾನೇತಿ ಏಕದಾ ಬ್ರಹ್ಮಣ ವರ್ಧೇಕದೈವ ಯಜಮಾನಾಯ ದದಾತಿ. ಸಾಮ್ರಾಜ್ಯಂ ಭೋಜಂ ಸ್ವರಾಜ್ಯಂ ವೈರಾಗ್ಯಂ ಪಾರಮೇಶನಂತಿಮಾಧಿಪತ್ಯಂತಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಣಿಗುಣಾತ್ಮನೆ ಚಕ್ರವರ್ತಿ ಸಾರ್ವಭೌಮಾಯ ಮಂಗಳಂ. ಉತ್ತರ ನೀರಾಜనం ದರ್ಶಯಾಮಿ. ನೀರಾಜನಾಂತರ ಮಧ್ಯೆ ಆಚಮನ ಸಮರ್ಪಯಾಮಿ. ಆಚಮನಾಂತರಂ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಕರ್ಪೂರಾಂ ಧಾರಯಾಮಿ.
ಗೊತ್ತಾಯ್ತು. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನಗೆ ಬಂದು ಮಾತಾಡ್ಕೊಂಡು ಈಗ ಹಾಗಾದ್ರೆ ಪೂಜೆ ಅಂತ ಮಾಡ್ಬಿಟ್ಟಿದ್ದೀನಿ, ಕೋಡ್ ಬರುತ್ತಂತ ಒಂದು ಬಂದು ಮೀಟ್ ಮಾಡ್ಬಿಟ್ಟು ವಿತೌಟ್ ಇನ್ಫಾರ್ಮೇಶನ್ ಸ್ಟಾರ್ಟ್ ಮಾಡ್ಬೋದು.
ಶತಮಾನಂ ಭವತಿ ಮನೋವಾಂಛಿತಾಫಲಸಿದ್ಧಿರಸ್ತು, ಧನ ಕನಕ ವಸ್ತುವಾಹನ ವೃದ್ಧಿರಸ್ತು.
ಬಾಬುರಲ್ಲಿ
ಅಲ್ಲೇ
ಏರೋ ಸರಿ.
ಓ ಬಾಪ ರಾಜಣ್ಣ, ಪರವಾಗಿಲ್ಲ ಬಾರ.
ಬಾ ರಾಜಣ್ಣ.
ಏನ್ ಭಯ ಬೀಳ್ತಾ ಇದೀಯಾ?
ಏ ಬಾರಪ್ಪ ಇಲ್ಲಿ.
ಇಲ್ಲಿ ಬನ್ನಿ.
ಬನ್ನಿ.
ಕಾಲೇಜ್.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಸಾರಿ, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನಗರ ಭಾಗದ Mulbagal ಪಟ್ಟಣದ ನಿಮ್ಮ ನಮ್ಮ ಪ್ರಥಮ ದರ್ಜೆ ಕಾಲೇಜಿಗೆ ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದಾಗ ಹಾಗೂ ಈ ಕಾಲೇಜಿನ ಅಭಿವೃದ್ಧಿ ಒಂದು ಅಧ್ಯಕ್ಷನಾಗಿ ಆಯ್ಕೆಯಾದಾಗ ಸಾಕಷ್ಟು ಸವಾಲುಗಳನ್ನು ನನಗೆ ಕೊಟ್ಟರು. ಅದರಲ್ಲಿ ಮೇಯ್ನಾಗಿ ನಮಗೆ ಮಕ್ಕಳು ಜಾಸ್ತಿ ಇದ್ದಾರೆ, ಆ ಕೊಠಡಿ ನಮ್ಗೆ ಕೊರತೆ ಇದ್ದಾವೆ. ಸಾಕಷ್ಟು ನಗರ ಭಾಗಗಳಿಂದ ಹಳ್ಳಿ ಕಡೆಯಿಂದ ಬರ್ತಾ ಇದ್ದಾರೆ, ತುಂಬ ಕೊರತೆ ಇದ್ದಾಗ ನಾನು ಮೊನ್ನೆ ಸರ್ಕಾರ ಗಮನಕ್ಕೆ ತಂದು ಏನು ಸುಮಾರು ಮೇಲೆ ಮೂರನೇ ಅಂತಸ್ತಿನ ಕೊಠಡಿ ಕಟ್ಟಲಿಕ್ಕೆ 2.5 ಕೋಟಿ ರೂಪಾಯಿ ಅಮೌಂಟ್ನ ಸ್ಯಾಂಕ್ಷನ್ ಮಾಡ್ಕೊಂಬಂದೆ. LOC ಕೂಡ ಕೈಗೆ ಬಂದಿದೆ. ಈ ವರ್ಕ್ ಸ್ಟಾರ್ಟ್ ಮಾಡಬೇಕು. ಕಾಂಟ್ರಾಕ್ಟ್ರು ಮಾಲೂರು ಮತ್ತು ಇಲ್ಲಿ ವರ್ಕ್ ಸ್ಟಾರ್ಟ್ ಮಾಡಬೇಕು. ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ ಇವತ್ತು ಎಲ್ಲ ಸಾಕಷ್ಟು 7 ಪೂಜೆಗಳನ್ನು ಇವತ್ತು ಮುಗಿಸ್ಕೊಟ್ಟಿದ್ದೀನಿ. ಮಕ್ಕಳಿಗೆ ಅನುಕೂಲ ಆಗಲಿ, MP ಎಲೆಕ್ಷನಿಂದ ಮಕ್ಕಳು ತೊಂದರೆ ಆಗೋದು ಬೇಡ. ಹಾಗೂ ಮಕ್ಕಳು ಬೆಳಗ್ಗೆ ಊಟ ಮಾಡದೆ ಬರ್ತಾರೆ, ಅವ್ರಿಗೊಂದು ಕ್ಯಾಂಟೀನ್ ವ್ಯವಸ್ಥೆ ಆಗಿದೆ. ಹಾಗೂ ಒಂದು ಆಡಿಟೋರಿಯಂನ ಒಂದು ಮೈಕ್ ಸೆಟ್ ಮತ್ತು ಒಂದು 500 ಚೇರ್ ಮಕ್ಕಳು ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಹೈಟೆಕ್ ಮಾದರಿಯ ಸುಮಾರು ಒಂದು 7 ಕೊಠಡಿ 8 ಕೊಠಡಿ, ಎಷ್ಟು ಸರ್?
7 ಬರುತ್ತೆ.
7 ಕೊಠಡಿ, ಆ ಕಡೆ ಒಂದು 4 11 ಕೊಠಡಿ ಮಾಡಲಿಕ್ಕೆ 2.5 ಕೋಟಿ ರೂಪಾಯಿ ಅಮೌಂಟ್ನ ಬಿಡುಗಡೆ ಮಾಡ್ಕೊಂಬಂದು ಆಲ್ರೆಡಿ ಆ ಕಾಂಟ್ರಾಕ್ಟ್ರಿಗೆ LOCಯನ್ನು ಕೊಟ್ಟಿದ್ದೀವಿ.
7 ಮತ್ತೆ ಆ ಕಡೆ ಒಂದು 4 ಬರುತ್ತೆ, 11 ಬರುತ್ತೆ, 11 ಕೊಠಡಿ.
ಈಗಾಗಲೇ ಖಾಸಗಿ ಶಾಲೆ ಓದಬೇಕಾದ್ರೆ ಮಕ್ಕಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಅರ್ಥಕೊಂಡು ನಮ್ಮ Mulbagal ತಾಲೂಕಿನ ಪ್ರಥಮ ದರ್ಜೆ ಕಾಲೇಜು ಮತ್ತು ಪದವಿ ಪೂರ್ವ ಕಾಲೇಜುಗಳನ್ನ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಸಾಕಷ್ಟು ನಾನು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಈಗಾಗಲೇ ಮಕ್ಕಳು ಆಡ್ಕೊಳ್ಳೋಕ್ಕೆ ನೇತಾಜಿ ಕ್ರೀಡಾಂಗಣವನ್ನು ಹೊರಳು ಮತ್ತು ಬೆಳಕಿನ ಮಾಡಲಿಕ್ಕೆ ಅದು ಕೂಡ ನಿನ್ನೆ ಕೂಡ ಪೂಜೆ ಮಾಡಿಕೊಟ್ಟಿದ್ದೀನಿ. ಇಲ್ಲಿ ಬಂದು ನೋಡಿದ ತಕ್ಷಣ ಸಾಕಷ್ಟು ಜನ ಇದು ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲೆ, ಹೆಣ್ಮಕ್ಳು ಎಲ್ಲ ಇದ್ದಾರೆ. ಕುಡಿಲಿಕ್ಕೆ ಒಂದು ಶೌಚಾಲಯ ಇರಲಿಲ್ಲ, ಸಾರಿ, ಕುಡಿಲಿಕ್ಕೆ ನೀರು ಮತ್ತು ಶೌಚಾಲಯ ಇರಲಿಲ್ಲ. ಇಮಿಡಿಯೇಟ್ ಬೋರ್ ಹಾಕಿ ತಾಯಿ ಗಂಗಮ್ಮ ಒಲಿಸಿದಾಳೆ. ಆ ಕಲೆಕ್ಷನಿಂದ ಎಲ್ಲ ಕಾಲೇಜ್ ಮಕ್ಕಳಿಗೂ ವಾಟರ್ ವ್ಯವಸ್ಥೆನ ಮಾಡಿಕೊಟ್ಟಿದ್ವಿ. ಸೊ ಒಂದೇ ಹೇಳೋದು, ಇವತ್ತು ನನ್ನ ಗಮನಕ್ಕೆ ಬಂದರೆ ಖಂಡಿತವಾಗ್ಲೂ ನಾನು ಹೋಗಿ ಸ್ಪಂದಿಸ್ತೀನಿ. ಎರಡೇ ವ್ಯತ್ಯಾಸ ನಮಗೂ ನಿಮಗಿರ್ತಕ್ಕಂಥ ಎರಡು ವ್ಯತ್ಯಾಸ. ನೀವು ನಮ್ಮನ್ನು ಕೇಳ್ಕೊಂತೀನಿ, ನಾನು ಇನ್ನೊಬ್ಬನ ಕೇಳ್ಕೊತೀನಿ. ನಾನು ಮಧ್ಯದಲ್ಲಿ ಒಬ್ಬ ಸೇವಕ ಅಷ್ಟೇ. ನೀವು ನನಗೆ ಇದು ಬೇಕು ಅಂತ ಕೇಳ್ತೀರಿ, ನಾನು ನನಗೆ ಬೇಕು ಅಂತ ಕೇಳ್ತೀನಿ, ನನ್ನ ಒಂದು ಇದಕ್ಕೆ ಬೇಕು ಅಂತ ಕೇಳ್ತೀನಿ. ಸೊ ಅದರಿಂದ ಸ್ಪಂದಿಸಿ 2.5 ಕೋಟಿ ರೂಪಾಯಿ ಅಮೌಂಟ್ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. 11 ಕೊಠಡಿ ಈಗಾಗಲೇ ಸ್ಟಾರ್ಟ್ ಆಗುತ್ತೆ. ಈಗಾಗಲೇ 10-15 ದಿವಸ ಸ್ಟಾರ್ಟ್ ಮಾಡಿಕೊಡ್ತೀನಿ. ಕೇವಲ 3-4 ತಿಂಗಳಲ್ಲಿ ವರ್ಕ್ನ ಕಂಪ್ಲೀಟ್ ಮಾಡಿ ಮತ್ತೆ ಈ ಕಾಲೇಜಿಗೆ ವಾಪಸ್ ಬರ್ತೀನಿ ಅಂತೇಳಿ. ತುಂಬ ಸ್ಟ್ರೆಂತು ಚೆನ್ನಾಗಿದೆ. ಮಕ್ಕಳು ಏನೋ ಒಂದು ವಿಜನ್ ಇಟ್ಕೊಂಬರ್ತಾವ್ರೆ. ಖಾಸಗಿ ಶಾಲೆಯಲ್ಲಿ ನಾವು ಫೈಟ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಮಕ್ಕಳು ಈ ಸ್ಕೂಲಲ್ಲಾದರೂ ದೊಡ್ಡ ಮಟ್ಟಕ್ಕೆ ಫೈಟ್ ಮಾಡಿ ನಾವು ಇನ್ನೊಬ್ರಿಗಿಂತ ಕಡಿಮೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಇದನ್ನು ಮಾಡ್ತಾಯಿದ್ವಿ. ಮಕ್ಕಳ ಜೊತೆ ನಾನು ಇದ್ದೀನಿ. ಒಬ್ಬ ಶಾಸಕನಾಗಿ, ಒಬ್ಬ ವಿದ್ಯಾವಂತ ಶಾಸಕನಾಗಿ ನಾನು ಏನೇನು ಮಾಡಬೇಕೋ ಎಲ್ಲವನ್ನ ಮಾಡಲಿಕ್ಕೆ ರೆಡಿ ಇದ್ದೀನಿ, ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟು, ಜನತೆ ಸಪೋರ್ಟು ನನಗೆ ಬೇಕು ಅಂತ ಕೇಳ್ತಾ ಈ ಪೂಜಾ ಕಾರ್ಯಕ್ರಮ ಮುಗಿಸಿ ಇಲ್ಲಿಂದ ಹೋಗ್ತಾ ಇದ್ದೀನಿ.
ಸರ್, ಜನ ಅನ್ಕೊಂತಿದ್ದಾರೆ ಸುಮಾರು ಪೂಜೆಗಳು ಮಾಡ್ತಿದ್ರೆ, ಸುಮಾರು ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಜೋಡಿಸ್ತಾರೆ. ಸರ್ಕಾರದಿಂದ ಅನುದಾನಗಳು ಬರ್ತಾ ಇದೆಯಾ ಅಂತ.
ಶಾಸಕನ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಅದು ಅಥೆಂಟಿಕ್ ಆಗುತ್ತೆ, ಅವ್ನು ಬರದೇ ಮಾಡಿದ್ರೆ ಅಥೆಂಟಿಕ್ ಆಗುತ್ತೆ, ಅದು ತಪ್ಪಾಗುತ್ತೆ. ಇಷ್ಟು ನಾನು ಏನು ಮಾಡಿದ್ದೀನಿ, ಇನ್ನೂ ಮಾಡೋ ಇದ್ದಾವೆ, 86 ಕೋಟಿ ಮಾಡೋದಿದೆ, ಇದೆಲ್ಲ ಬಂದಿರ್ತಕ್ಕಂಥದ್ದು. ಸರ್ಕಾರ ಯಾವುದೇ ಇರಲಿ, ಒಬ್ಬ ಶಾಸಕನಿಗೆ ಏನು ಪಾಲು ಬರಬೇಕೋ ಆ ಪಾಲು ನಾನು ಕಿತ್ಕೊಂಡ್ಬರ್ತಾ ಇದ್ದೀನಿ. ಒಂದು ಹೇಳ್ತೀನಿ ಕೇಳಿ, ನಾವೆಲ್ಲ ಸಚಿವಾಲಯಕ್ಕೆ ತಿರುಗಬೇಕು. ನಾಳೆ ನನ್ನ ಮೀಟಿಂಗ್ ಇದೆ. ನಾಳೆ 3 ಹಾಕ್ಕೊಂಡಿದ್ದೀನಿ ನಾನು. ಸಮಾಜ ಕಲ್ಯಾಣ ಇಲಾಖೆ ಹಾಕ್ಕೊಂಡಿದ್ದೀನಿ, ಒಂದು ಪೌರಾಡಳಿತ ಹಾಕ್ಕೊಂಡಿದ್ದೀನಿ, ಹಾಗೂ ಮತ್ತೆ ನಗರಾಭಿವೃದ್ಧಿ ಹಾಕ್ಕೊಂಡಿದ್ದೀನಿ. ನಾಳೆ ನಾನೊಬ್ಬ ಅಶೂರೆನ್ಸ್ ಕಂಪ್ನಿದಲ್ಲಿದ್ದೀನಿ. ಎಲ್ಲವನ್ನೂ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಸರ್ಕಾರ ನನಗೆ ಕೊಟ್ಟಿದೆ. ಇವತ್ತು ನನ್ನ ಮುಳಬಾಗಿಲಲ್ಲಿ ಇದಿಲ್ಲ ಅಂತ ಕೇಳೋ ಹಕ್ಕು ನೀವು ನನಗೆ ಕೊಟ್ಟಿದ್ದೀರಿ, ನಾನು ಹಾಗಾದ್ರೆ ಚಲಾಯಿಸ್ತಾ ಇದ್ದೀನಿ. ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಮಾತಾಡ್ತಕ್ಕಂಥ ಹಕ್ಕನ್ನು ಚಲಾಯಿಸಿದ್ರೆ ಕೊಡ್ತಕ್ಕಂಥ ಹಕ್ಕನ್ನು ಯಾರು ಕಿತ್ಕೊಳ್ಳೋಕ್ಕಾಗಲ್ಲ, ಆಗಲ್ಲ. ಸಾಕಷ್ಟು ಇನ್ನೂ ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಸಾಕಷ್ಟು ಪೂಜೆಗಳು ಮಾಡೋದಿದೆ. ಈಗಾಗಲೇ ನಮ್ಮ ಇವರಿಗೆ ಸಚಿವರಿಗೆ ಮತ್ತು ನಮ್ಮ ಎಸ್ ಎನ್ ನಾರಾಯಣಸ್ವಾಮಿ ಅವರಿಗೆ ಆಲ್ರೆಡಿ ಮೆಮೊರಾಂಡಮ್ ಕೊಟ್ಟಿದ್ದೀನಿ. ನಂಗೆ high tech complex cum bus stand ಬೇಕು ಅಂತ ಅವ್ರು ಜಾಗ ಕೇಳ್ತಾ ಇದ್ದಾರೆ. ನಾವು ಸ್ಪಂದಿಸುವಂಥ ಶಕ್ತಿ, ಕೇಳುವಂಥ ಶಕ್ತಿ ನಮಗಿದ್ರೆ ತಡೆಯುವಂಥ ಶಕ್ತಿ ಯಾರ ಕೈಯಲ್ಲಿ ಆಗೋದಿಲ್ಲ.
ಬೇರೆ ತಾಲೂಕಲ್ಲಿ ಇಲ್ಲದ ಅಭಿವೃದ್ಧಿ ಮುಳಬಾಗಲಲ್ಲಿ ನಡೀತಾ ಇದೆ, ಇದಕ್ಕೆ ಕಾರಣ ಏನು?
ನಾನು Mulbagal ತಾಲೂಕು ಮಾತ್ರ ಶಾಸಕ, Mulbagal ತಾಲೂಕು ಬಗ್ಗೆ ಮಾತ್ರ ಕೇಳಿ. ನಾನು ಎರಡೆರಡು ಕಡೆ ಕೈ ಹಾಕೋದು, ಮೂರು ಮೂರು ಕೈ ಹಾಕೋದು ಅಭ್ಯಾಸ ನನಗಿಲ್ಲ. ನಾನು Mulbagal ತಾಲೂಕಿನ ಶಾಸಕ, ಯಾರೇ ಬರಲಿ ಸರ್, ನಾನೇ ಖುದ್ದ CM ಹತ್ರ CM ಪಳ್ಳಿಗೆ ಹೋಗ್ತೀನಿ. 315 ಪೇಷಂಟ್ಗೆ ನಾನು ಬಂದಿದ್ದಾದ್ಮೇಲೆ 315 ಜನ ಪೇಷಂಟ್ಗೆ ದುಡ್ಡು ಕೊಡ್ತಿದ್ದೀನಿ.
ಅವ್ರು ಕಾಂಗ್ರೆಸ್ಸಾ ಇಲ್ಲ JDS BJPನ ಇಲ್ಲ ಆಮ್ ಆದ್ಮಿ ಅಂತಲ್ಲ. ನಾನೊಬ್ಬ ಶಾಸಕ, ನನ್ನ ಪ್ರಜೆ, ನನ್ನ ಕಾರ್ಯಕರ್ತ, ನನ್ನ ಊರವನು, ಅವ್ರು ಸ್ಪಂದಿಸ್ಬೇಕು. ಅದು ಬಿಟ್ಟರೆ ಆ ಯಾವ ಪಕ್ಷ ಅಂತ ನಾನು ನೋಡ್ತಾ ಇಲ್ಲ. ಅದು 315 ಜನಕ್ಕೆ CM ಕಡೆ ಸೈನ್ ಹಾಕಿ CM fund ಕೊಡಿಸಿ, ಹಾಸ್ಪಿಟ್ಲ್ ಫಂಡ್ ಕೊಡಿಸಿದ್ದೀನಿ, ಅದಲ್ವಾ? ಸೊ ನಾನು ಏನು ಮಾಡಬೇಕು ಆ ಕರ್ತವ್ಯನ ನಾನು ಮಾಡ್ತಾ ಇದ್ದೀನಿ, ಅದಲ್ವಾ? ಖಂಡಿತವಾಗ್ಲೂ ಇದಕ್ಕೆ ಎಲ್ಲ ಪಕ್ಷದವರು ಆಗಿರ್ಬೋದು, ಎಲ್ಲ ನಾಯಕರು ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ನನ್ನ ಮುಂದೆ ಕಳಿಸಿ. ನಾನು ಖಂಡಿತವಾಗ್ಲೂ ನಿಮ್ಮ ಎಕ್ಸ್ಪೆಕ್ಟೇಷನ್ ಮೀರಿ ಕೆಲಸ ಮಾಡ್ತೀನಿ. ಸುಮ್ಮ ಸುಮ್ಮನೆ ಅಂತೂ ಪೂಜೆ ಮಾಡೋಕ್ಕಾಗೋದಿಲ್ಲ. ಅದರ ಎಲ್ಲವೂ ಕೈಗೆ ಬಂದರೆ ಮಾತ್ರ ಪೂಜೆ ಮಾಡೋಕ್ಕಾಗೋದು. ಇವ್ರು ಫಸ್ಟ್ ಸ್ಟಾರ್ಟಿಂಗ್ ಬಂದ ತಕ್ಷಣ ಏನಂದ್ರು, ಕಮಿಟಿದಲ್ಲಿ ನಮ್ಮ ಹತ್ರ ಬಿಲ್ಡಿಂಗ್ ಇಲ್ಲ, ನಮ್ಮ ಬಿಲ್ಡಿಂಗ್ ಬೇಕು ಅಂತಂದ್ರು. ನಾನು ಅಲ್ಲಿಟ್ಟೆ, ಸೆಷನ್ ಇಟ್ಟೆ, ನಂಗೆ ಬಿಲ್ಡಿಂಗ್ ಇಲ್ಲ ಕೊಡಿ ಅಂತ ಇಟ್ಟೆ, ಅದಲ್ವಾ? ಮೊನ್ನೆ ಮಾಡಿದ್ದು ಒಂದು ಕೂಗು, ಅದಲ್ಲ, 26 ಉಪಕೇಂದ್ರಗಳಿಗೆ ಹಾಗೂ ಹಾಸ್ಪಿಟ್ಲ್ ನವೀಕರಣ ಮಾಡೋಕ್ಕೆ ಈಗಾಗಲೇ 8 ಕೋಟಿ ರೂಪಾಯಿ ಬೆಳಗ್ಗೆ ಫೋನ್ ಮಾಡಿದರು, ಬೇಗ ಎಲ್ಲ ಇದು ರೆಡಿ ಮಾಡ್ಕೊಡಿ ಸ್ಕೆಚ್ ಅಂತ. ಅಂದರೆ ಕೇಳೋ ಹಕ್ಕು ನಮಗಿದ್ದಾಗ ತೊಡೆಯೋ ಹಕ್ಕು ಇನ್ನೊಬ್ರಿಗೆ ಯಾರಿಗಿದೆ? ನನಗೆ ಸುಳ್ಳು ಪೊಳ್ಳು ಹೇಳೋದು ನನಗೆ ಬರಲ್ಲ, ಸುಳ್ಳು ಪೂಜೆ ನಾನು ಮಾಡಲ್ಲ, ಸುಮ್ಮನೆ ಸುಮ್ಮನೆ ಕಾಂಟ್ರಾಕ್ಟ್ ಕಮಿಟ್ ಮಾಡಿಸಲ್ಲ, ನಾನು ಇದನ್ನು ಮಾಡಿಬಿಡಿ ಅಂತ. ಅದು ಬೇರೆಯವರು ಇದ್ರು ಅವ್ರು ಹೋದ್ರು, ನಮಗೆ ಅವೆಲ್ಲ ಇಲ್ಲ, ಆಯ್ತಲ್ಲ? ಏನು ಬರುತ್ತೋ ಕೆಲಸ ಮಾಡ್ಕೊಡಿ ಅಷ್ಟೇ ತಾನೇ. LOC ಇದೆಯಾ? ತಂದಿದೆಯಾ ಅದು ಲೆಟ್ರು? ನಾನು ತಂದಿತ್ತು ಲೆಟ್ರ್ ಇದೆಯಾ? ಹ್ಞೂ, ಆಗಿದೆ.
ಓಕೆ, ಜನ.
ಹ್ಞೂ, thank you.